ಪ್ರಸ್ತುತ ಆಸ್ಟ್ರೇಲಿಯಾ ವಿರುದ್ಧದ ಟಿ ಟ್ವೆಂಟಿ ಸರಣಿಯನ್ನ ಮುಗಿಸಿ ಇಂದಿನಿಂದ ಏಕದಿನ ಸರಣಿಗೆ ಸಜ್ಜಾಗುತ್ತಿರುವ ಟೀಂ ಇಂಡಿಯಾಕ್ಕೆ ಮುಂದಿನ ದಿನಗಳಲ್ಲಿ IPL ಪಂದ್ಯಗಳು ಎದುರಾಗಲಿದೆ. IPL ಪಂದ್ಯಗಳು ಮುಗಿದ ಬಳಿಕ ಟೀಂ ಇಂಡಿಯಾಕ್ಕೆ ಎರಡು ಸಾವಿರದ ಹತ್ತೊಂಬತ್ತರ ಏಕದಿನ ವರ್ಲ್ಡ್ ಕಪ್ ಎದುರಾಗಲಿದೆ. ಈ ಏಕದಿನ ವಿಶ್ವಕಪ್ಗಾಗಿ ಟೀಂ ಇಂಡಿಯಾ ಈಗಾಗಲೇ ಭರ್ಜರಿ ತಯಾರಿಯನ್ನ ನಡೆಸಿದ್ದು ಹೊಸ ಅವತಾರದಲ್ಲಿ ಕಾಣಿಸಿಕೊಳ್ಳಲಿದೆ. ಅಲ್ಲದೆ ಈ ಹೊಸ ಜೆರ್ಸಿಯ ಫೋಟೋಶೂಟ್ನಲ್ಲಿ ಟೀಂ ಇಂಡಿಯಾ ಒಂದು ಗುಟ್ಟನ್ನು ಬಿಟ್ಟುಕೊಟ್ಟಿದೆ ಎಂಬ ಅನುಮಾನಗಳು ಇದೀಗ ಎಲ್ಲೆಡೆ ಕಾಡುತ್ತಿದೆ. ಟೀಂ ಇಂಡಿಯಾ ಜೆರ್ಸಿ ಫೋಟೋಶೂಟ್ನಲ್ಲಿ ಮ್ಯಾನೇಜ್ಮೆಂಟ್ ಬಿಟ್ಟುಕೊಟ್ಟ ಗುಟ್ಟಾದರೂ ಏನು ಅನ್ನೋದನ್ನ ನಾವು ಹೇಳ್ತೀವಿ. ಟೀಂ ಇಂಡಿಯಾ ಪುರುಷ ಮತ್ತು ಮಹಿಳೆಯರ ಹೊಸ ಜೆರ್ಸಿ ನಿನ್ನೆ ಹೈದರಾಬಾದ್ನಲ್ಲಿ ರಾಜೀವ್ ಗಾಂಧಿ ಕ್ರಿಕೆಟ್ ಸ್ಟೇಡಿಯಂನಲ್ಲಿ ಅನಾವರಣಗೊಂಡಿತ್ತು. ಆಸೀಸ್ ವಿರುದ್ಧದ ಏಕದಿನ ಸರಣಿ ಆರಂಭಕ್ಕೂ ಮುನ್ನ ಅನಾವರಣಗೊಂಡ ಜೆರ್ಸಿ ಸಾಕಷ್ಟು ವಿಶೇಷತೆಗಳಿಂದ ಕೂಡಿದೆ. ಕೊಹ್ಲಿ ಬಾಯ್ಸ್ ಈ ವರ್ಷ ಹೊಸ ಜೆರ್ಸಿಯನ್ನ ಇಂಗ್ಲೆಂಡ್ನಲ್ಲಿ ನಡೆಯಲಿರುವ ಎರಡು ಸಾವಿರದ ಹತ್ತೊಂಬತ್ತರ ಏಕದಿನ ವಿಶ್ವಕಪ್ ವೇಳೆ ಧರಿಸಲಿದ್ದಾರೆ. ಟೀಂ ಇಂಡಿಯಾ ನಾಯಕ ವಿರಾಟ್ ಕೊಹ್ಲಿ, ಮಾಜಿ ನಾಯಕ ಎಂಎಸ್ ಧೋನಿ, ಅಜಿಂಕ್ಯ ರಹಾನೆ, ಪೃಥ್ವಿ ಶಾ, ಮಹಿಳಾ ತಂಡದ ಆಟಗಾರ್ತಿ ಹರ್ಮನ್ ಪ್ರೀತ್ ಕೌರ್ ಮತ್ತು ಜಮೀನ್ ರೋಡ್ರಿಕ್ಸ್ ಅವರು ಅನಾವರಣ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಈ ಬಾರಿ ನೀಡಿರುವ ಹೊಸ ಜೆರ್ಸಿಯಲ್ಲಿ ಕೆಲ ಬದಲಾವಣೆಗಳನ್ನ ಮಾಡಲಾಗಿದೆ. ಈ ಹಿಂದೆ ಕಾಲರ್ ಆರೆಂಜ್ ಕಲರ್ನಲ್ಲಿತ್ತು, ಆದರೆ ಈ ಬಾರಿ ಅದು ಬ್ಲೂಗೆ ಬದಲಾಯಿಸಲಾಗಿದೆ. ಇನ್ನು ಜೆರ್ಸಿಯ ಹಿಂಭಾಗ ಕಾಲರ್ ಕೆಳಗೆ ಸಾವಿರದ ಒಂಬೈನೂರ ಎಂಬತ್ಮೂರರ ವಿಶ್ವಕಪ್ ಗೆಲುವು, ಎರಡು ಸಾವಿರದ ಏಳರ ಟಿ ಟ್ವೆಂಟಿ ವಿಶ್ವಕಪ್ ಗೆಲುವು ಮತ್ತು ಎರಡು ಸಾವಿರದ ಹನ್ನೊಂದರ ಏಕದಿನ ವಿಶ್ವಕಪ್ ಗೆಲುವುಗಳ ದಿನಾಂಕವನ್ನ ಬರೆಯಲಾಗಿದೆ. ಅಷ್ಟೇ ಅಲ್ಲ, ಇದಷ್ಟೇ ಅಲ್ಲದೆ ಬಾಡಿಯ ಕಲರ್ ಸ್ಕೈ ಬ್ಲೂನಿಂದ ಡಾರ್ಕ್ ಬ್ಲೂಗೆ ಚೇಂಜ್ ಮಾಡಲಾಗಿದ್ದು, ಭುಜದ ಮೇಲಿನ ಕಲರ್ ಸ್ಕೈ ಬ್ಲೂಗೆ ಬದಲಾಗಿದೆ. ಗಮನಾರ್ಹ ವಿಷಯ ಅಂದ್ರೆ ಈ ಹಿಂದೆ ಭುಜದ ಮೇಲಿದ್ದ ತ್ರಿವರ್ಣ ಧ್ವಜವನ್ನ ಹೊಸ ಜೆರ್ಸಿಯಿಂದ ತೆಗೆದುಹಾಕಲಾಗಿದೆ. ಅಲ್ಲದೆ ನಿನ್ನೆ ನಡೆದ ಈ ಜೆರ್ಸಿ ಬಿಡುಗಡೆಯ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಟೀಂ ಇಂಡಿಯಾ ಪುರುಷ ಮತ್ತು ಮಹಿಳಾ ತಂಡದ ಆಟಗಾರರು ಈ ಬಾರಿಯ ವಿಶ್ವಕಪ್ಗೆ ಆಯ್ಕೆಯಾಗಿದ್ದಾರೆ ಎಂಬ ಪ್ರಶ್ನೆ ಮೂಡಿಬರುತ್ತಿದೆ. ಯಾಕೆಂದ್ರೆ ಈ ಜೆರ್ಸಿ ವಿಶ್ವಕಪ್ ಸಲುವಾಗಿಯೇ ಬಿಡುಗಡೆ ಮಾಡಿದ ಜೆರ್ಸಿಯಾಗಿದ್ದು, ಇದನ್ನು ತೊಟ್ಟು ಪೋಸ್ ಕೊಟ್ಟಿರುವ ಆಟಗಾರರು ಮುಂಬರುವ ವಿಶ್ವಕಪ್ ತಂಡದಲ್ಲಿ ಕಾಣಿಸಿಕೊಳ್ಳಲಿದ್ದಾರೆಯೇ ಎಂಬ ಅನುಮಾನಗಳು ಇದೀಗ ಎಲ್ಲೆಡೆ ಕಾಡತೊಡಗಿದೆ.